ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಬಿಜೆಪಿ ಮತ್ತು ಬಿಜೆಪಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನಾಲ್ಕುನೂರು ಸೀಟುಗಳನ್ನ ದಾಟ್ತೀವಿ ಎನ್ನುವಂತಹ ಘೋಷಣೆಯನ್ನ ಮೊಳಗಿಸ್ತಾನೆ ಇದೆ. ಬಿಜೆಪಿ ಅಂತೂ ಈ ಬಾರಿ ಮುನ್ನೂರ ಎಪ್ಪತ್ತು ಸೀಟುಗಳನ್ನ ನಾವು ಗೆದ್ದೇ ಗೆಲ್ತೀವಿ ಎನ್ನುವಂತಹ ಉಮೇದಿನಲ್ಲಿದೆ. ಈಗಾಗಲೇ ಎರಡನ ಎರಡು ಹಂತದ ಮತದಾನ ಮುಗಿದು ಹೋಗಿದೆ. ಆದ್ರೆ ದೇಶದಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಬಿಜೆಪಿ ಮುನ್ನೂರ ಎಪ್ಪತ್ತು ಸೀಟುಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ ಇದೆಯಾ? ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿಗೆ ಸಿಂಪಲ್ ಮೆಜಾರಿಟಿಗಿಂತ ಜಾಸ್ತಿ ಸೀಟು ಬಂದಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಮೂರು ಸೀಟುಗಳನ್ನು ಬಿಜೆಪಿ ಗೆದ್ಕೊಂಡಿತ್ತು. ಸೊ ಅಷ್ಟು ಥಮ್ಮಿಂಗ್ ಮೆಜಾರಿಟಿಯನ್ನು ಪಡೆದಿದ್ದಂತಹ ಬಿಜೆಪಿ ಈ ಬಾರಿ ಆ ಪಕ್ಷದ ಕಥೆ ಏನಾಗ್ಬೋದು? ನರೇಂದ್ರ ಮೋದಿ ಅವರ ಸರ್ಕಾರದ ಅವಧಿಯಲ್ಲಿ ಸಿಬಿಐನ ಮುಖ್ಯಸ್ಥರಾಗಿದ್ದಂತಹ ನಾಗೇಶ್ವರ್ ರಾವ್ ತಮ್ಮ ಟ್ವಿಟರ್ ಖಾತೆಯಲ್ಲಿ ಒಂದು ಸರ್ವೆಯ ವೈರಲ್ ಪೋಸ್ಟ್ ಪೋಸ್ಟ್ ಅನ್ನು ಹಂಚಿಕೊಂಡಿದ್ದಾರೆ. ಮೋದಿ ಸರ್ಕಾರದ ಅವಧಿಯಲ್ಲಿ ಸಿಬಿಐನ ಮುಖ್ಯಸ್ಥರಾಗಿದ್ದಂತಹ ನಾಗೇಶ್ವರ ರಾವ್, ನಿಮಗೆ ಗೊತ್ತೇ ಇದೆ, ಸಿಬಿಐ ರಫೇಲ್ ಯುದ್ಧ ವಿಮಾನ ಖರೀದಿಗೆ ಸಂಬಂಧಪಟ್ಟ ಹಾಗೆ ಸಿಬಿಐ ತನಿಖೆ ನಡೆಸಬೇಕು ಎನ್ನುವಂತಹ ಕೂಗು ತೀವ್ರಗೊಂಡಂತಹ ಸಂದರ್ಭದಲ್ಲಿ ಸಿಬಿಐನಲ್ಲಿ ಹೇಗೆ ಅದರ ಮುಖ್ಯಸ್ಥರನ್ನು ಬದಲಾವಣೆ ಮಾಡಲಾಯಿತು ಅಂತೇಳಿ ಆ ಸಂದರ್ಭದಲ್ಲಿ ಮೋದಿ ಸರ್ಕಾರ ತಂದು ಕೂರಿಸಿದ್ದು ಆಂಧ್ರ ಪ್ರದೇಶ ಮೂಲದ ಎಂ ನಾಗೇಶ್ವರ ರಾವ್ ಅವರನ್ನು. ಸೊ ಅವರು ತಮ್ಮ ಟ್ವಿಟರ್ ಖಾತೆಯಲ್ಲಿ ಒಂದು ಪೋಸ್ಟ್ ಅನ್ನು ಶೇರ್ ಮಾಡಿದ್ದಾರೆ. ಇವರ ಈ ಪೋಸ್ಟ್ ಅನ್ನ ಉತ್ತರ ಪ್ರದೇಶದ ಹಿಂದೂ ಮಹಾಸಭಾ ಕೂಡ ರೀಪೋಸ್ಟ್ ಮಾಡಿದೆ, ಅಂದ್ರೆ ಹಂಚ್ಕೊಂಡಿದ್ದಾರೆ, ಅವರು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಆ ಪೋಸ್ಟ್ನಲ್ಲಿ ಏನಿದೆ ಅಂತ ಹೇಳಿದ್ರೆ, ದೇಶದಲ್ಲಿ ಸೇವೆ ಸಲ್ಲಿಸಿದ್ದಂತಹ ನಿವೃತ್ತ ಗುಪ್ತಚರ ಅಧಿಕಾರಿಗಳೇ ಸೇರಿಕೊಂಡು ಮಾಡಲಾದಂತಹ ಈ ಸಮೀಕ್ಷೆ ಅಂತೇಳಿ ಆ ಪೋಸ್ಟ್ನಲ್ಲಿ ಇರ್ತಕ್ಕಂಥದ್ದು. ಸೊ ಆ ಪೋಸ್ಟ್ನ ಪ್ರಕಾರ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಮೆಜಾರಿಟಿ ಬರಲ್ಲ, ಬಿಜೆಪಿಯ ಜೊತೆ ಜೊತೆಗೆ ಎನ್ ಡಿ ಎಗೂ ಕೂಡ ಮೆಜಾರಿಟಿ ಬರಲ್ಲ. ರಾಜ್ಯವಾರು ಲೆಕ್ಕಾಚಾರವನ್ನ ಆ ಪೋಸ್ಟ್ನಲ್ಲಿ ಮುಂದಿಡಲಾಗಿದೆ. ಆಂಧ್ರ ಪ್ರದೇಶದಲ್ಲಿ ಬಿಜೆಪಿ ಒಂದು ಸೀಟನ್ನು ಗೆಲ್ಲಬಹುದು, ಅರುಣಾಚಲ ಪ್ರದೇಶದಲ್ಲಿ ಒಂದು ಸೀಟನ್ನು ಗೆಲ್ಲಬಹುದು, ಅಸ್ಸಾಂನಲ್ಲಿ ಆರು ಸೀಟನ್ನು ಗೆಲ್ಲಬಹುದು, ಬಿಹಾರದಲ್ಲಿ ಹತ್ತು ಸೀಟನ್ನು ಗೆಲ್ಲಬಹುದು, ಚಂಡೀಗಢದಲ್ಲಿ ಒಂದು ಸೀಟನ್ನು ಗೆದ್ದ ಗೆಲ್ಲಬಹುದು, ದಾದ್ರಾ ನಗರ್ ಹವೇಲಿ ಮತ್ತು ದಿವಿ ದಿಯು ದಾಮನ್ ಕ್ಷೇತ್ರದಲ್ಲಿ ಒಂದು ಸೀಟನ್ನು ಗೆಲ್ಲಬಹುದು, ದೆಹಲಿಯಲ್ಲಿ ಮೂರು ಕ್ಷೇತ್ರಗಳನ್ನು ಗೆಲ್ಲಬಹುದು, ಗೋವಾದಲ್ಲಿ ಒಂದು ಕ್ಷೇತ್ರವನ್ನು ಗೆಲ್ಲಬಹುದು, ಗುಜರಾತ್ನಲ್ಲಿ ಇಪ್ಪತ್ತು ಕ್ಷೇತ್ರಗಳನ್ನು ಗೆಲ್ಲಬಹುದು, ಹರಿಯಾಣದಲ್ಲಿ ಆರು ಕ್ಷೇತ್ರಗಳನ್ನು ಗೆಲ್ಲಬಹುದು, ಜಮ್ಮು ಕಾಶ್ಮೀರದಲ್ಲಿ ಒಂದು ಎರಡು ಕ್ಷೇತ್ರಗಳನ್ನು ಗೆಲ್ಲಬಹುದು ಬಿಜೆಪಿ, ಜಾರ್ಖಂಡ್ನಲ್ಲಿ ಆರು ಕ್ಷೇತ್ರಗಳನ್ನು ಗೆಲ್ಲಬಹುದು, ಕರ್ನಾಟಕದಲ್ಲಿ ಹನ್ನೆರಡು ಲೋಕಸಭಾ ಕ್ಷೇತ್ರಗಳನ್ನು ಬಿಜೆಪಿ ಗೆಲ್ಲಬಹುದು, ಹಿಮಾಚಲ ಪ್ರದೇಶದಲ್ಲಿ ಎರಡು ಕ್ಷೇತ್ರಗಳನ್ನು ಗೆಲ್ಲಬಹುದು, ಕೇರಳದಲ್ಲಿ ಬಿಜೆಪಿ ಒಂದು ಕ್ಷೇತ್ರವನ್ನು ಕೂಡ ಗೆಲ್ಲಲ್ಲ, ಲಡಾಖ್ ಒಂದು ಕ್ಷೇತ್ರವನ್ನು ಗೆಲ್ಲತ್ತೆ ಬಿಜೆಪಿ, ಲಕ್ಷದ್ವೀಪದಲ್ಲಿ ಬಿಜೆಪಿ ಗೆಲ್ಲಲ್ಲ, ಮಧ್ಯಪ್ರದೇಶದಲ್ಲಿ ಇಪ್ಪತ್ತ ಒಂಬತ್ತರಲ್ಲಿ ಇಪ್ಪತ್ತಾರು ಸೀಟುಗಳನ್ನು ಬಿಜೆಪಿ ಗೆಲ್ಲಬಹುದು, ಮಹಾರಾಷ್ಟ್ರದಲ್ಲಿ ಹದಿನೆಂಟು ಸೀಟುಗಳನ್ನು ಗೆಲ್ಲಬಹುದು, ಮಣಿಪುರದಲ್ಲಿ ಒಂದು ಸೀಟುಗಳನ್ನು ಗೆಲ್ಲಬಹುದು, ಒಡಿಸಾದಲ್ಲಿ ಒಂಬತ್ತು ಸೀಟುಗಳನ್ನು ಗೆಲ್ಲಬಹುದು, ಪಂಜಾಬ್ನಲ್ಲಿ ಎರಡು ಸೀಟುಗಳನ್ನು ಗೆಲ್ಲಬಹುದು, ರಾಜಸ್ಥಾನದಲ್ಲಿ ಇಪ್ಪತ್ತು ಸೀಟುಗಳನ್ನ ಗೆಲ್ಲಬಹುದು. ರಾಜಸ್ಥಾನದಲ್ಲಿ ಇಪ್ಪತ್ತೈದು ಸೀಟುಗಳಿರುವಂಥದ್ದು, ಅದರಲ್ಲಿ ಇಪ್ಪತ್ತನ್ನ ಬಿಜೆಪಿ ಗೆಲ್ಲಬಹುದು ಅಂತೇಳಿ ಅಂದಾಜನ್ನು ಮಾಡಲಾಗಿದೆ. ತಮಿಳುನಾಡಿನಲ್ಲಿ ಬಿಜೆಪಿ ಒಂದೇ ಒಂದು ಸೀಟನ್ನು ಗೆಲ್ಲಲ್ಲ ಈ ಸಮೀಕ್ಷೆಯ ಪ್ರಕಾರ. ತೆಲಂಗಾಣದಲ್ಲಿ ಐದು ಲೋಕಸಭಾ ಕ್ಷೇತ್ರಗಳನ್ನು ಬಿಜೆಪಿ ಗೆಲ್ಲಬಹುದು ಅಂತೇಳಿ ಈ ಸಮೀಕ್ಷೆ ಪ್ರಕಾರ ಹೇಳಲಾಗಿರುವಂಥದ್ದು. ತ್ರಿಪುರಾದಲ್ಲಿ ಒಂದು, ಉತ್ತರಾಖಂಡ್ನಲ್ಲಿ ಮೂರು ಕ್ಷೇತ್ರಗಳನ್ನು ಬಿಜೆಪಿ ಗೆಲ್ಲಬಹುದು ಅಂತೇಳಿ ಹೇಳಲಾಗ್ತಿದೆ. ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಐವತ್ತು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಬಹುದು ಅಂತೇಳಿ ಹೇಳಲಾಗ್ತಿದೆ. ಕಳೆದ ಬಾರಿ ಅರವತ್ತಕ್ಕೂ ಅಧಿಕ ಕ್ಷೇತ್ರಗಳನ್ನು ಬಿಜೆಪಿ ಗೆದ್ದುಕೊಂಡಿತ್ತು. ಸೊ ಅಲ್ಲಿಗೆ ಲಾಸ್ ಆಗ್ತಾ ಇದೆ ಅಂತೇಳಿ ಈ ಸಮೀಕ್ಷೆ ಹೇಳ್ತಾ ಇರುವಂಥದ್ದು. ಪಶ್ಚಿಮ ಬಂಗಾಳದಲ್ಲಿ ಇಪ್ಪತ್ತು ಕ್ಷೇತ್ರಗಳನ್ನು ಗೆಲ್ಲಬಹುದು. ಅಗೇನ್ ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿ ದೊಡ್ಡ ಗೇನಿಂಗ್ ಅನ್ನು ಮಾಡ್ತಾ ಇದೆ ಅಂತೇಳಿ ಈ ಸಮೀಕ್ಷೆ ಹೇಳಿರುವಂಥದ್ದು. ಸೊ ಈ ಸಮೀಕ್ಷೆಯ ಪ್ರಕಾರ ಬಿಜೆಪಿಗೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಸಿಗಬಹುದಾದಂತಹ ಗರಿಷ್ಠ ಸ್ಥಾನಗಳ ಸಂಖ್ಯೆ ಇನ್ನೂರ ಇಪ್ಪತ್ತ ಏಳು ಅಂತ ಹೇಳಿದ್ರೆ ಬಹುಮತಕ್ಕೆ ಬಿಜೆಪಿಗೆ ಮತ್ತೆ ನಲವತ್ತ ಐದು ಸಂಸದರ ಕೊರತೆ ಕಾಡಲಿದೆ. ಆ ವಿಚಿತ್ರ ಏನು ಅಂತ ಹೇಳಿದ್ರೆ, ಎನ್ ಡಿ ಎ ಮೈತ್ರಿಕೂಟದಲ್ಲಿ ಎಕ್ಸೆಪ್ಟ್ ಟಿ ಡಿ ಪಿ ಮತ್ತು ಜೆ ಡಿ ಯು ಅನ್ನು ಹೊರತುಪಡಿಸಿದ್ರೆ ದೊಡ್ಡ ಪಾಲುದಾರ ಪಕ್ಷಗಳಿಲ್ಲ ಅಂತ ಹೇಳಿದ್ರೆ ದೊಡ್ಡ ಮಟ್ಟದಲ್ಲಿ ಆ ಆ ಕೋತ ಆಗಬಹುದಾದಂತಹ ಸೀಟುಗಳನ್ನ ಸರಿದೂಗಿಸಿಕೊಳ್ಳಿಕ್ಕೆ ಯಾವ ಪಕ್ಷಗಳು ಕೂಡ ಬಿಜೆಪಿಯಲ್ಲಿ ಇಲ್ಲ. ಸೊ ಬಹುಮತಕ್ಕೆ ಬೇಕಾಗಿರುವಂಥದ್ದು ಇನ್ನೂರ ಎಪ್ಪತ್ತ ಎರಡು ಸೀಟುಗಳ ಬೆಂಬಲ. ಬಿಜೆಪಿಗೆ ನಿಯರ್ಲಿ ನಲವತ್ತೈದು ಸೀಟುಗಳ ಕೊರತೆ ಕಾಡುತ್ತೆ ಅಂತ ಹೇಳಿ ಈ ಸಮೀಕ್ಷೆ ಹೇಳಿದೆ. ಇದನ್ನ ಈ ಸಮಿ ಈ ವೈರಲ್ ಪೋಸ್ಟ್ ಅನ್ನ ತಮ್ಮ ಟ್ವಿಟರ್ ಖಾತೆಯಲ್ಲಿ ಸಿಬಿಐನ ಮಾಜಿ ಮುಖ್ಯಸ್ಥ, ಅದು ಕೂಡ ಮೋದಿ ಸರ್ಕಾರದ ಅವಧಿಯಲ್ಲಿ ಸಿಬಿಐನ ಮುಖ್ಯಸ್ಥರಾಗಿದ್ದಂತಹ ನಾಗೇಶ್ವರ ರಾವ್ ಅವರು ತಮ್ಮ ಟ್ವಿಟರ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಜೊತೆಗೆ ಹಿಂದೂ ಮಹಾಸಭಾ ಈ ಪೋಸ್ಟ್ ಅನ್ನ ರೀಪೋಸ್ಟ್ ಮಾಡಿಕೊಂಡಿದೆ. ಸೊ ಈ ಸಮೀಕ್ಷೆ ಪ್ರಕಾರ ಬಿಜೆಪಿಗೆ ಮೆಜಾರಿಟಿ ಸಿಗಲ್ಲ, ಎನ್ ಡಿ ಎಗೂ ಮೆಜಾರಿಟಿ ಸಿಗಲ್ಲ.